ಒಂದ ಮುಂದೆ ರೈತರ ಫ್ಯಾಕ್ಟ್ರಿ, ರೈತರ ಕಬ್ಬಿದ ಅವ್ರ ರೈತರ ಮಕ್ಕಳಿಗೆ ಸುಟ್ಟಿತ್ತು. ಒಂದ ಮುಂದ ವಿಚಾರಣೆ ರೈತರ ಫ್ಯಾಕ್ಟ್ರಿ ಮಾಲಕ ಕೇಳ್ಬೇಕಾಗಿತ್ತ. ಇಲ್ಲಿ ಸುಟ್ಟಾರಂದ್ರ ನಮ್ ಮುಧೋಳ ಸರ್ಕಲ್ದವ್ರ ಕಬ್ಬು ನಾವು ತಗೊಂಗಿಲ್ಲ, ನಾವು ಲೋಕಲ್ದವ್ರ ಹೇಳ್ತೀವಿ. ನಾವ್ ಏನಿದ್ರು ಮಲ್ಲೇಪುರ ಸರ್ಕಲ್ ಹಿಡ್ಕೊಂಡ ಮೂಡಲಗಿ ಮುಗಾಕ ತಗೋತೀವಿ, ಉಳ್ಕಿ ತಗೊಂಗಿಲ್ಲ ಕಬ್ಬ. ಅವರು ಬಂದು ಮುಧೋಳ ಸರ್ಕಲ್ ಗಾಡಿ ಅಂದ್ರೆ ನಾವು ಸುಡ್ತೀವಿ. ನಾವ ಲೋಕಲ್ದವ್ರ ಫ್ಯಾಕ್ಟ್ರಿಯಿಂದ ಒಂದು ತನ ತುಡ್ತೀವಿ. ಯಾಕಂದ್ರೆ ನಿನ್ನೆ ದನಕ್ ಮೇವ್ ಇದ್ರಿಕಿಲ್ಲ, ಇವತ್ ಕಡ್ದದ್ವು ನಮಗ್ ಡೈಬ್ಗಳು ಸುಟ್ಟಾವ, ಗಾಡಿಗಳು ಸುಟ್ಟಾವ. ಮುಂದಂತೆ ಅವ್ರ ಮುಧೋಳದವ್ರ ಗಾಡಿಗಳು ಬಂದು ಅಂದ್ರ ನಾವು ಸುಡವ್ರ ಪಕ್ಕ ಸುಡ್ತೀವಿ. ಒಳ್ಳೆ ಬರೀ ಸರ್ಕಲ್ದಾಗ ಬಂದ್ರ ಸುಡ್ತೀವಿ. ನೀವು ಅವ್ರಿಗೆ ಬೇಕಾದ್ರೆ ಹೇಳ್ರಿ, ರೈತ ಸಂಘದವ್ರಿಗೆ ಹೇಳ್ತೀವಿ, ಹರ್ತಿದ್ರ ಅಲ್ಲಿ ಹತ್ತಿರ ಸರ್ಕಲ್ದಾಗ ಅಲ್ಲಿ ಮುಧೋಳ ಇಲ್ಲ, ಮುಧೋಳ ಮತ್ತೆ ಬಾಗಲಕೋಟೆ ಆಗ್ಲಿ ಅವ್ರ ಸರ್ಕಲ್ದಾಗ ಮೀಟಿಂಗ್ ಮಾಡಿರಲ್ಲ, ಹಾಗೆ ಹರ್ಸುತ್ತ ಕಂಬಳೆ ಕಂಬಳೆ ಹರ್ಸುತ್ತ ಬಂದ್ ಕೇಳ್ಬೇಕಾಗಿತ್ತಲ್ಲೇ, ಕಂಬಳೆ ಕೇಳ್ಬೇಕಾಗಿತ್ತ. ಮುಧೋಳ ಸರ್ಕಲ್ ಅವ್ರ ಬಾಗಲಕೋಟೆ, ಬಿಜಾಪುರ, ಬೆಳಗಾವಿ ಜಿಲ್ಲಾದವ್ರ ರೈತರ ಮೀಟಿಂಗ್ ಮಾಡಿದಿಲ್ಲ ಅಲ್ಲಿ ಬಂದ್ ಕೇಳ್ಬೇಕಾಗಿತ್ತ. ಕಂಬಳೆ ಹೇಳ ಬಂದ ಇಲ್ಲಿ ಕೇಳ್ಬೇಕಾಗಿತ್ತ. ಇಲ್ಲಿ ಮೊನ್ನೆ ಮೀಟಿಂಗ್ ಮಾಡಿದಾಗ ಹತ್ತು ದಿನ ಪ್ರತಿಭಟನೆ ಮಾಡ್ಯಾರ, ಅಲ್ಲಿ ಕೇಳಿದ್ರ ಮುಗಿತಿತ್ತಲ್ಲ. ಈಗೇನ್ ಹಡ್ಸಾಕ್ ಮಾಡ್ರಲ್ಲ, ಕೊಡ್ತತೆ ನೀನು ಒಪ್ಪೈತಲ್ಲ ಇಲ್ಲ. ಮಾಲಕ್ ರೂಪಾಯಿ ನಾವು ಕಬ್ ಕಡೋದು ನಮ್ ಗಾಡಿ ಸುಟ್ಟಾವ, ರೈತರ ಸಂಬಂಧ ಇದೆ. ರೈತರ ಸಂಘದವ್ರ ನಮ್ ಮುಧೋಳ ಸರ್ಕಲ್ದವ್ರು ಸುಟ್ಟಾರ, ಎಟ್ ಗಾಡಿ ಸುಟ್ಟಲ್ಲ ಅವ್ರು ಅದ್ರ ಹಾನಿ ಕೊಡ್ಬೇಕ. ಕೊಡ್ಲಿಲ್ಲ ಅಂದ್ರ ಅವ್ರ ಕಬ್ಬು ಕೊಡಂಗಿಲ್ಲ, ಬಿಡಂಗಿಲ್ಲ. ಮುಂದ ಆ ಕಡೆ ನಾಳೆ ನಾವು ಇಲ್ಲಿ ಅವ್ರ ಗಾಡಿಗಳು ಬಂದ್ರ ನಾವು ಸುಡಲ್ಲ ಬಿಡುದಿಲ್ಲ, ಹೇಳ್ಬಿಡ ಅವ್ರಿಗೆ. ಹಾ, ಮುಧೋಳಕ್ ಬಿಡಂಗಿಲ್ಲ, ನಮ್ಮ ಸರ್ಕಾರಕ್ಕೆ ಅವ್ರು ಕೊಡ್ಬೇಕಾಗಿಲ್ಲ. ಏನ್ ಚಂಡ ಬೇಕ ಕೊಳಮಿಲ್ಲ ನಮ್ಗ. ಮುಧೋಳ ಆಗಲ್ಲ, ಮುಧೋಳ ಹತ್ತ ನಿರಾಣಿ ಆ ಕಡೆ ಬೇರೆ, ನಮ್ದು ಬೇರೆ. ನಮ್ಮ ಮಾಲಕರು ಓಕೆ, ನಮ್ಮ ತೊಂದ್ರೆ ಇಲ್ಲೇನು. ಮಾಲಕ್ ಕೊಡ್ತಂದರು ನಾವು ಓಕೆ ಆಗಿದ್ದು. ಮತ್ತೆ ಕಬ್ಬಿನ ಅನಿವಾರ್ಯ ಐತಿ, ಕಡ್ಲಿಲ್ಲ ಅಂದ್ರೆ ನಿರ್ವಹ ಇಲ್ಲ. ಮುಂದಿನ ಬೆಳಿಗ್ಗೆ ನಾವು ಸಮಸ್ಯೆ ಐತೆ, ಆ ಸಲುವಾಗಿ ನಾವು ಕಡ್ದ ಕಬ್ಬ.
ಫ್ಯಾಕ್ಟ್ರಿ ಅವ್ರು ಎಷ್ಟು ನಿಮಗೆ ಬಿಲ್ ಕೊಡ್ತು ಅಂತ ಹೇಳಿದ್ರಿ?
ಯಾರ್ರಿ ಟ್ರ್ಯಾಕ್ಟರ್ ಮೂರ್ ಸಾವಿರದ ಮುನ್ನೂರು ಕೊಡ್ತಂದ್ರಿ, ಮೂರ್ ಸಾವಿರದ ಎರಡ್ನೂರು ಒಂದ್ರಿ.
ಫ್ಯಾಕ್ಟ್ರಿ ಅವ್ರು ಹಾ ಹಾ
ಕೇಂದ್ರ ಸರ್ಕಾರ ಐವತ್ತು, ರಾಜ್ಯ ಸರ್ಕಾರದವ್ರು ಐವತ್ತು ಕೊಡ್ತಂದ್ರೆ ಟೋಟಲ್ ಮೂರ್ ಸಾವಿರದ ಮುನ್ನೂರು ಕೊಡ್ತಂದ್ರಿ. ಬರೋಬರ್ ಐತಿ.
ಮೂರ್ ಸಾವಿರದ ಮುನ್ನೂರಕ್ಕೆ ನಿಮಗೆ ಸಂತೋಷ ಐತಿ.
ಹೌದು, ಓಕೆ ಐತಿ.
ಹಾ
ಸಂತೋಷ ಐತಿ. ಎದ್ ಬಂದ್ರಿ ನಾವಲ್ಲಿ ಅಲ್ಲಿ ನಾವು ಕುಡಿದ್ರಿ.
ಹಾ ಹಾ
ಲಾಸ್ಟ್ ಮೀಟಿಂಗ್ ನಾವು ಜಗದವರು ಸಿರ್ಸಲ್ ಜಗದವರು ಜೋಡಿ ಕೂಡಿ ಚರ್ಚೆ ಮಾಡಿದ್ವಿ.
ಹಾ
ಇವತ್ತು ಮುಗಿದ್ರ ಮೂರ್ ಸಾವಿರದ ಮುನ್ನೂರ ಹಂಗ ಫೈನಲ್ ಮಾಡ್ಬೇಕಂತ ಮಾತಾಡಿ ಎದ್ ಬಂದವ್ರು ನಾವು.
ಹಾ
ಲೈವ್ ಇದ್ರಾಗ ಐತಿ ಕೇಳ್ಬೇಕಾರ
ಹ್ಮ್ ಈ ಈ ಹೊಣೆಗೆಲ್ಲ ಈ ಇದಕ್ಕೆಲ್ಲ ಯಾರು ಹೊಣೆ ಅಂತ ಹೇಳಿ ಇದ್ ಮಾಡ್ತೀರಿ ನೀವು?
ಮುಂದವ್ರ ಸರ್ಕಲ್ ಅವ್ರ ಏನ್ ಹೊಣೆ ಆಗದಲ್ಲ, ಹೆಚ್ಚ ಕಡಿಮೆ ಕಂಬಳೆ ಮೇನ್ ಕಂಬಳೆ ಅದನ್ರಿ.
ಹಾ ಹಾ ಹಾ
ಕಂಬಳೆ ಅನ್ನೋದು ನನಗೆ ಹೆಸರು ಗೊತ್ತೈತಿ. ಕಂಬಳೆ ಬರ್ಬೇಕ್, ಹಣೆ ಯೋಜನೆ ಹೊಣೆ ಅಲ್ಲ ಅದ ಹಣೆ ಆ ರೈತ ಮುಖಂಡನ್ರಿ ಅಲ್ಲಿ ಕೊಡ್ಬೇಕ್.
ಕಾಂಬ್ಳೆ ಏನದಾರ್ರಿ ಅವ್ರು? ಹಾ ಹಾ
ಬೇಕಾದ್ರ ಮಾಲಕನ ಕೇಳ್ಬೇಕಾಗಿತ್ತ.
ಹಾ
ಮಾಲಕನ ಬಿಟ್ಟು ರೈತರ ಗಾಡಿ ಸುಡ್ದೇನ್ರಿ, ರೈತರ ಕಾಲ್ ಸುಡ್ದೇನ್ರಿ, ಯಾಕಂದ್ರೆ ಕೇಳ್ಬೇಕಾಗಿತ್ರಿ.
ಅಲ್ಲ, ಈ ಫ್ಯಾಕ್ಟ್ರಿ ಫ್ಯಾಕ್ಟ್ರಿ ಅವ್ರಿಗೆ ಏನ್ ಹೇಳ್ತೀರಿ ನೀವು? ಅಲ್ಲ, ನೀವು ಫ್ಯಾಕ್ಟ್ರಿ ನೀವು ರೈತರ, ನೀವು ರೈತರ.
ಅವ್ರ ಮ್ಯಾಗ ನಮ್ಮದು ತಕರಾರ ಐತ್ರಿ. ನಾವು ಲೋಕಲ್ ಹೌದು, ಲೋಕಲ್ ಹೌದು, ಫ್ಯಾಕ್ಟ್ರಿ ಮಾಲಕರು ಹೌದು, ಎಂತ ಗಾಡಿ ಮಾಲಕರು ಹೌದು, ಕಬ್ಬು ಮಾಲಕರು ಹೌದು.
ಹಾ
ನಾವ ಏನ ಮಾಲಕರು, ಫ್ಯಾಕ್ಟ್ರಿ ಮಾಲಕರು ನಾವ.
ಹಾ ಹ್ಮ್
ನಾವ್ ಇದು ಯಾವ ಯಾವ ಮಾಲಕ ಫ್ಯಾಕ್ಟ್ರಿನೂ ಅಲ್ಲ, ರೈತರ ಫ್ಯಾಕ್ಟ್ರಿ ಹೌದು.
ಹಾ.
ರೈತರ ಫ್ಯಾಕ್ಟ್ರಿ ಹೌದು.